ಪ್ಲೇಸ್ಟೋರ್ಗೆ ಹೋಗಿ Zeengi App ನ್ನು Download ಮಾಡ್ಕೊಳ್ಳಿ. ಯಾವ ಹೋಟೆಲ್ ಬೇಕೋ ಆ ಹೋಟೆಲಿಂದ ಆರ್ಡರ್ ಮಾಡ್ಕೋಬಹುದು.
ಪ್ರಿಯ ವೀಕ್ಷಕರೇ, ನ್ಯೂಸ್ ಟ್ವೆಂಟಿ ತ್ರೀಗೆ ಸ್ವಾಗತ. ಇತ್ತೀಚೆಗೆ MULABAGILU ತಾಲೂಕಿನಲ್ಲಿ ಡಿಜಿಟಲ್ ಅಂಡ್ ಆನ್ಲೈನ್ ಕ್ಷೇತ್ರದಲ್ಲಿ ಕ್ರಾಂತಿ ಶುರುವಾಗಿದೆ. ಜನ ಹೆಚ್ಚು ಹೆಚ್ಚು ಸ್ಮಾರ್ಟ್ಫೋನ್ ಉಪಯೋಗಿಸುವುದರಿಂದ ತಮಗೆ ಬೇಕಾದ ಇಷ್ಟವಾದ ವಸ್ತುಗಳನ್ನು ಆನ್ಲೈನ್ ಮೂಲಕ ಆರ್ಡರ್ ಮಾಡಿ ಆನ್ ಸ್ಪಾಟ್ಗೆ ಡೆಲಿವರಿ ಮಾಡಿಕೊಳ್ಳುತ್ತಿದ್ದಾರೆ. ಇದರಿಂದ ಅವರ ಟೈಮ್ ಸೇವ್ ಆಗುತ್ತೆ ಮತ್ತು ತಮ್ಮ ದಿನನಿತ್ಯದ ಕೆಲಸ ಕಾರ್ಯಗಳು ಸುಗಮವಾಗಿ ಸಾಗುತ್ತೆ. ಇದೀಗ ಬೇಸಿಗೆ ಬೇರೆ ಬಂತು, ಉರಿ ಬಿಸಿಲಿಗೆ ಆಚೆ ಹೋಗಲು ತುಂಬಾ ಕಷ್ಟವಾಗ್ತಿದೆ. ಅದು ಬೇರೆ I P L cricket match ಶುರುವಾಗುತ್ತಿದೆ. ಇದರ ಜೊತೆಗೆ ಪಾರ್ಲಿಮೆಂಟ್ ಎಲೆಕ್ಷನ್ ಕೂಡ ಡೇಟ್ ಫೈನಲ್ ಮಾಡಿದ್ದಾರೆ. ಅಂಥದ್ರಲ್ಲಿ ಸಮಯ ಬಹಳ ಮುಖ್ಯ. ನಿಮ್ಮ ಸಮಯವನ್ನು ಉಳಿತಾಯ ಮಾಡಲು ಇದೀಗ MULABAGILU ಪಟ್ಟಣಕ್ಕೆ ನೂತನವಾಗಿ ಜಿಂಗಿ ಎನ್ನುವ ಆನ್ಲೈನ್ food order ಆ್ಯಪ್ ಮುಳಬಾಗಿಲಿಗೆ ಪಾದಾರ್ಪಣೆ ಮಾಡಿದೆ. ಇದರ ಫ್ರಾಂಚೈಸಿ ಅಜಯ್ ಕುಮಾರ್ ಅಂತ. ಇವರು ತಾಲೂಕಿನ ಜನತೆಗೆ ವಿನೂತನವಾಗಿ Zeengi App ಸೇವೆಯನ್ನು ಪರಿಚಯ ಮಾಡುತ್ತಿದ್ದಾರೆ. ಒಟ್ಟಾರೆ ತಾಲೂಕಿನಲ್ಲಿ ತಾವು ಎಲ್ಲೇ ಇದ್ದರೂ ಆನ್ಲೈನ್ food order ಮಾಡಿದರೆ ಹತ್ತು ಹದಿನೈದು ನಿಮಿಷದೊಳಗೆ ಡೆಲಿವರಿ ಮಾಡ್ತಾರೆ. Zeengi App ಸೇವೆಯನ್ನು ಉಪಯೋಗಿಸಿದ ಕಸ್ಟಮರ್ ಫೀಡ್ಬ್ಯಾಕ್ ನೋಡೋಣ ಬನ್ನಿ.
ನಮ್ಮ MULABAGILU ತಾಲೂಕಲ್ಲಿ, ಕೋಲಾರಲ್ಲಿ ಎಲ್ಲಿ ಇಲ್ಲ. ಫಸ್ಟ್ ತಾವು ಅದನ್ನು ಇಂಟ್ರೊಡ್ಯೂಸ್ ಮಾಡ್ತಾಯಿದ್ದೀರ, ತುಂಬ ಒಳ್ಳೆಯದಾಗಲಿ. ಇವಾಗಿರೋ ಸಮಯ ಅನುಭವ ಅಭಾವದಿಂದ ಯಾರೋ ಒಬ್ಬರು ಬೇರೆ ಬೇಕಂದರೆ, ಇದು ಬೇಕಂದರೆ, ಅದು ಅಂದರೆ ಇಲ್ಲಿಂದ ಹೋಗೋದಕ್ಕೆ ಸಮಯ ಅಭಾವ ಇದೆ. ಅದಕ್ಕೋಸ್ಕರ ತಾವು ಮಾಡಿರೋದು ಒಳ್ಳೆಯ ಇದು.
ನಮಗೆ ಫಸ್ಟ್ ಆರ್ಡರು, ಫಸ್ಟ್ ಕಸ್ಟಮರ್.
ಅದಕ್ಕೆ ಅವ್ರಿಗೆ
Thank you very much, ತುಂಬ
ತುಂಬ thanks sir.
ಸಂತೋಷದಿಂದ ಮಾಡಿದ್ದೀರಾ.
ಧನ್ಯವಾದಗಳು ಸರ್.
ಹೌದು ಸರ್.
ಅದೇ ಒಂದು ಗಿಫ್ಟು ಎಷ್ಟು ಜನಕ್ಕೆ ಕೊಡ್ತೀರಾ?
ಮೊದಲಲ್ಲಿ ಫಸ್ಟ್ ಆರ್ಡ್ರು ಹತ್ತು ಜನ ಏನಿದ್ದಾರೆ ಅವ್ರಿಗೆ ಗಿಫ್ಟ್ ಅನ್ನೋದು ಪ್ರೊವೈಡ್ ಮಾಡ್ತಿದ್ದೀವಿ.
ಹ್ಮ್
ನಾವು ನುಡಿದಂತೆ ಅದನ್ನು ಮಾತನ್ನು ಉಳಿಸ್ಕೊತೀವಿ.
ಹ್ಮ್
ಇವಾಗ ಫಸ್ಟ್ ಆರ್ಡ್ರು ಸಾರಿಗೆ ಕೊಡ್ತಿದ್ದೀವಿ, ಮತ್ತು ಒಂಬತ್ತು ಗಿಫ್ಟ್ ಅನ್ನೋದು ಅದೇ ಥರ ಕೊಡ್ತಿದ್ದೀವಿ.
ಆರ್ಡರ್ ಕೊಟ್ಟರೆ ತರ್ಟಿ ಮಿನಿಟ್ಸ್ ಒಳಗಡೆನೆ ತೆಗೆದುಕೊಟ್ಬಿಡ್ತಾರೆ. ಜಾಸ್ತಿ ವೇಟಿಂಗ್ ಮಾಡಲ್ಲ ಕಸ್ಟಮರ್ಗೆ. ರೆಸ್ಪಾನ್ಸು ಚೆನ್ನಾಗಿದೆ, ಐಟಮ್ಸು ಸೂಪರ್ ಆಗಿದೆ. ಆರ್ಡರ್ ಕೊಟ್ಟ ತಕ್ಷಣ ಬಂದುಬಿಡುತ್ತೆ. ನೀವು ಟ್ರೈ ಮಾಡಿ, ಬೇರೆ ಕಸ್ಟಮರ್ಗೆ ಹೇಳ್ತಾ ಇದ್ದೀನಿ, ನೀವು ಸಬ್ಸ್ಕ್ರೈಬ್ ಆಗಿ ನೀವು Download ಮಾಡಿ ನೋಡಿ.
ನಾನ್ ವೆಜ್ಜಾ ವೆಜ್ಜಾ?
ನಾನ್ ವೆಜ್ ಮಾಡಿ.
ನಾನ್ ವೆಜ್ ಮಾಡಿದ್ರಾ? ಚೆನ್ನಾಗಿತ್ತಾ?
ಚೆನ್ನಾಗಿದೆ, ಸೂಪರ್ ಇತ್ತು ಐಟಮ್.
ನಿಮ್ಗೆ ಸೆಲೆಕ್ಟೆಡ್ ಯಾವ ಹೋಟೆಲು ಆ ಹೋಟೆಲ್ ಹೆಸರು ಹಾಕಿ.
ನನಗೆ ಆ ಹೋಟ್ಲು ಸೆಲೆಕ್ಷನ್ ಇರುತ್ತೆ, ನಮಗೆ ಹೋಟ್ಲ್ ತೋರಿಸುತ್ತೆ.
ಹ್ಮ್ ಆ್ಯಪಲ್ಲಿ.
ಕೆಲವು ಹೋಟೆಲ್ಸ್ ಇದೆ, ಅವರು ನಮಗೆ ಯಾವ ಹೋಟ್ಲ್ ಇಷ್ಟ ಆಗುತ್ತೆ ಅದು ನಾವು ಚೂಸ್ ಮಾಡಿಕೊಂಡು ಏನು ಬೇಕು ಐಟಮ್ಸ್ ಸೆಲೆಕ್ಷನ್ ಮಾಡಿದ್ರೆ
ಹ್ಮ್ ಸೊ ನಿಮಗೆ ಡೆಲಿವರಿ ಕೊಟ್ಟಾಗ ತುಂಬ ಖುಷಿ ಆಯಿತು, ನನ್ ನಿಮ್ಗೆ ಸಮಯ ಉಳಿಯಿತು ಇವೆಲ್ಲ.
ಖುಷಿ ಆಯಿತು. ಅವರೇ ಟೈಮಿಂಗ್ ಉಳಿತು. ನಾನು ಎಲ್ಲೋ ಹೋಗ್ಬೇಕು ಅರ್ಜೆಂಟು, ನಾನು ಫೋನ್ ಮಾಡಿದ ತಕ್ಷಣ ಅವ್ರು ಬೇಗ ಬಂದ್ಬಿಟ್ರು.
ಹೌದು. ಹ್ಮ್
ಆರ್ಡರ್ ಮಾಡಿದ ಒಂದು ಐದು ಹತ್ತು ನಿಮಿಷಕ್ಕೆ ಬಂದ್ಬಿಡ್ತು.
ಫಸ್ಟ್ ಆರ್ಡರ್ ಮಾಡಿದ್ದಕ್ಕೆ ನಾವು ಗಿಫ್ಟ್ ಅನ್ನೋದು ಪ್ರೊವೈಡ್ ಮಾಡ್ತಿದ್ದೀವಿ.
Thank you sir. ಅದಕ್ಕೆ ನಮ್ಮ MULABAGILU ತಾಲೂಕಿನಲ್ಲಿ ಏನು ಹತ್ತು ಜನಕ್ಕೆ ಒಂದು ಆರ್ಡರ್ ಮಾಡಿದ್ರೆ ನಿಮ್ಮ ಕೈಯಿಂದ ನೀವೇ ಓಪನ್ ಮಾಡಿ ಇದೊಂದು ಸ್ಮಾಲ್ ಗಿಫ್ಟ್ ಗಿಫ್ಟ್ ಕೊಡ್ತಾ ಇದೀವಿ.
ಓಪನ್ ಮಾಡಿ ಸರ್, ಓಪನ್.
ಸೂಪರ್.
ಏನಿದ್ರೆ ನಮ್ಮ ಈ ಒಂದು ಜ್ಞಾನವಾಸಿ ಆ, ಸಂಸ್ಥಾಪಕರಾದಂಥ ನಾವು ಇಲ್ಲಿ ಬಂದಿದ್ದೀವಿ, ಚಂದ್ರಶೇಖರ್ ಸಾಹೇಬ್ರ ಹತ್ರ ಬಂದಿದ್ದೀವಿ. ಜನ ಒಂದು ಈ ಒಂದು ಟೈಮ್ ಪಿಕಪ್ ಮಾಡೋಕ್ಕಾಗಲ್ಲ, ಅದರಿಂದ ಈ ಒಂದು ಫುಡ್ಡನ್ನು ಆರ್ಡರ್ ಮಾಡ್ಕೊಂಡ್ರೆ ನಮ್ಮ ಮನೆ ಡೋರ್ಗೆ ಬರುತ್ತೆ.
నేను చెప్పిన టైంకి ఆర్డర్ అంటే చెప్పిన టైం కరెక్ట్గా వచ్చింది. ఓకే, చాలా చాలా బాగుంది. మీరు ఏమైనా చేసుకోవాలనుకుంటే ఆర్డర్ చేసుకోవచ్చు. మనం చెప్పిన టైంకి వస్తుంది.
ఏం ఐటమ్ బుకింగ్ చేసి?
సార్, అంటే బిర్యానీ చేసుకున్నాము.
బిర్యానీ చేసి నాన్ వెజ్.
అంటే మా వచ్చి ఇది చికెన్ బిర్యానీ ఒకటి, మా కబాబ్ ఒకటి. చాలా బాగుంది, టేస్ట్ కూడా బాగుంది.
సో వెజిటేబుల్స్ కూడా అవైలబిలిటీ ఉందంట, మీరు దాన్ని కూడా చేసుకోవచ్చు.
ఓకే Okay sir.
First time ಏನು ಯಾರು ಹತ್ತು ಜನ ಆರ್ಡರ್ ಕೊಟ್ಟಿದ್ದಾರೋ ಅವರಿಗೆಲ್ಲ ನಮ್ಮ ಕಡೆಯಿಂದ, ಜಿಂಗಿ ಆ್ಯಪ್ ಕಡೆಯಿಂದ ಸ್ಮಾಲ್ ಗಿಫ್ಟ್ ಅನ್ನ ಕೊಡ್ತಾ ಇದೀವಿ. ದಯವಿಟ್ಟು ಏನ್ ಮೇಡಮ್, ಟೈಮ್ಗೆ ನಿಮ್ಗೆ ಆರ್ಡರ್ ಬುಕ್ ಮಾಡಿದಾಗ ಟೈಮ್ ಇನ್ ಟೈಮ್ ಕರೆಕ್ಟ್ ಆಗಿ ಬಂತ ನಿಮ್ಗೆ? ಫುಡ್ ಹೆಂಗಿತ್ತು ಏನು ಮೇಡಮ್?
ಹಾ ಸರ್, ನಾವು ಇನ್ನೊಂದ್ ಸ್ವಲ್ಪ ಲೇಟ್ ಆಗುತ್ತೆ, ಲೇಟಾಗಿ ಬರುತ್ತೆ ಅಂತ ಅನ್ಕೊಂಡಿದ್ವಿ.
Okay.
ಮುಳಬಾಗ್ಲಲ್ಲಿ ಯಾವ್ದು food delivery app ಇರ್ಲಿಲ್ಲ ಅಲ್ವಾ ಇಷ್ಟು ವರ್ಷ?
Yes yes
ನಾವು ಆಸ್ ಎ ವರ್ಕಿಂಗ್ ವುಮನ್ ತುಂಬಾ ಯೂಸ್ ಆಗ್ತಾ ಇದೆ.
yes
ಬೇಗ ಬಂದ ಟೈಮಿಗೆ ಬರೋಕ್ಕಾಗಲ್ಲ, ಮನೆಯಲ್ಲಿ ಏನಾದ್ರು ಬೇಕು ಅಂತಂದ್ರೆ ಮತ್ತೆ ಹೊರಗಡೆ ಹೋಗಿ ಬರೋದು ಅಂದ್ರೆ ಕಷ್ಟ ಆಗುತ್ತೆ. ಬಟ್ ಟೈಮಿಗೆ ಬರಲ್ವೇನೋ ಅಂತ ಅನ್ಕೊಂಡೆ ಬುಕ್ ಮಾಡಿದ್ ಫಸ್ಟು. ಬಟ್ ನಾವು ಅನ್ಕೊಂಡಿದ್ದಕ್ಕೆ ಟೈಮ್ಗಿಂತನೂ ಬೇಗ ಬಂತು, ತುಂಬಾ ಖುಷಿ ಆಯ್ತು. ಆ, ನಾವು food order ಮಾಡಿದ್ವಿ, ಟ್ವೆಂಟಿ ಮಿನಿಟ್ಸಲ್ಲೆಲ್ಲಾನು ಮನೆಗೆ ತಂದು ಕೊಟ್ರು. ಒಳ್ಳೆ ಸರ್ವಿಸ್ ಕೊಟ್ರು. ಮನೆಯಿಂದ ಹೊರಗಡೆ ಹೋಗಿ ಬುಕ್ ಮಾಡ್ಕ ಹೋಗಿ ತಗೊಂಡ್ ಬರಕ್ಕೆ ಟೈಮ್ ಇಲ್ಲದೆ ಇರೋವಂಥವ್ರು, ಜೊತೆಗೆ ಮನೆಯ ವರ್ಕಿಂಗ್ ವುಮೆನ್ಸ್ಗೆ, ಹೊರಗಡೆ ಕೆಲಸ ಮಾಡ್ಕೊಂಡು ತುಂಬಾ ಲೇಟಾಗಿ ಬರೋವಂಥವ್ರಿಗೆ ಆರ್ಡರ್ ಮಾಡಿದ್ರೆ ತುಂಬಾ ಬೇಗ ತಲುಪಿಸ್ತಾರೆ. ಈಸಿಯಾಗಿ ಮನೆಯಲ್ಲೇ ಕೂತ್ಕೊಂಡು ಬುಕ್ ಮಾಡ್ಬೋದು. ತುಂಬಾ ಈಸಿಯಾಗಿ ಮನೆಗೆ ಬಂದು ತಲುಪುತ್ತೆ. ಪ್ಲೇಸ್ಟೋರ್ಗೆ ಹೋಗಿ Zeengi App ನ್ನು Download ಮಾಡ್ಕೊಳ್ಳಿ. ಯಾವ ಹೋಟೆಲ್ ಬೇಕೋ ಆ ಹೋಟೆಲಿಂದ ಆರ್ಡರ್ ಮಾಡ್ಬೋದು.
ನೋಡಿದ್ರಲ್ಲ ಕಸ್ಟಮರ್ ಫೀಡ್ಬ್ಯಾಕ್. ಈಗ ನೀವು ಮಾಡಬೇಕಾಗಿದ್ದು ಇಷ್ಟೇ. ಈ ಆ್ಯಪನ್ನು ಪ್ಲೇಸ್ಟೋರ್ಗೆ ಹೋಗಿ ಡೌನ್ಲೋಡ್ ಮಾಡಿಕೊಂಡು ನಿಮಗೆ ಇಷ್ಟವಾದ ವಿವಿಧ ರೀತಿಯ ಸೇವೆಗಳನ್ನು ಪಡೆಯಬಹುದು. ಇದರ ಮುಖ್ಯ ಸೇವೆಗಳಾದ ನಿಮ್ಮ favourite foods, vegetables, grocery items, fruits, meats, chicken ಇನ್ನಿತರ ಸೇವೆಗಳಿಗೆ ನೀವು ಆರ್ಡರ್ ಮಾಡಬಹುದು. ಇದರ ಜೊತೆಗೇನೆ ವಾರಕ್ಕೊಮ್ಮೆ, ಅಂದರೆ ಪ್ರತಿ ಬುಧವಾರ ಫ್ರೀ ಸರ್ವಿಸ್ ಇರುತ್ತೆ. ಬುಧವಾರದಂದು ಕಸ್ಟಮರ್ ಏನೇ ಆನ್ಲೈನ್ ಬುಕ್ ಮಾಡಿದರೂ ನಾವು ಫ್ರೀ ಸರ್ವಿಸ್ ಕೊಡ್ತೇವೆ ಅಂತ Zeengi App ಫ್ರಾಂಚೈಸಿ ಅಜಯ್ ಕುಮಾರ್ ಹೇಳಿದ್ದಾರೆ. ದಯವಿಟ್ಟು ತಮ್ಮ ದೈನಂದಿನ ಸೇವೆಗಾಗಿ ಜಿಂಗಿ ಆ್ಯಪನ್ನು ಬಳಸಿ, ಹಾಗೆ ಆನ್ಲೈನ್ ಆರ್ಡರ್ ಮಾಡಿಕೊಂಡು ಸದುಪಯೋಗ ಪಡಿಸಿಕೊಳ್ಳಬೇಕಾಗಿ Zeengi app franchisee mister Ajay Kumar ಮನವಿ ಮಾಡಿದ್ದಾರೆ. Special report Satish, News twenty three, promotional advertisement.